ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಬೆಸ್ಟ್ ಅಪ್ಡೇಟ್ ಬಗ್ಗೆ ಹೇಳತ್ನು. ಈ ಒಂದು ಅಪ್ಡೇಟ್ ನೀವು ಅಪ್ಡೇಟ್ ಥರ ತಿಳ್ಕೊರಿ, ಇಲ್ಲಾಂದ್ರೆ ಹೆಲ್ಪ್ಫುಲ್ ಆಗುವಂಥ ಒಂದು ಕಂಟೆಂಟ್ ಥರ ತಿಳ್ಕೊರಿ. ಈ ಒಂದು ವಿಡಿಯೋ ಒಂದು ನೀವೇನಾರು ವಾಚ್ ಮಾಡತ್ತಿದ್ರಪ್ಪ ಅಂದ್ರೆ. ಸೊ ಫ್ರೆಂಡ್ಸ್, ಇದನ್ನ ಎರಡು ಥರ ನೀವು ತೊಗೋಬೋದು. ಸೊ ಫ್ರೆಂಡ್ಸ್, ಈ ಒಂದು ಕಂಟೆಂಟ, ಈ ಒಂದು ಟಾಪಿಕ್ ಇದ್ರ ಬಗ್ಗೆ ಅನ್ನೋದನ್ನು ತಮ್ನೇಲ್ನಾಗ ನೀವು ಆಲ್ರೆಡಿ ನೋಡಿರಿ. ಸೊ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರುವಂಗೆ ಪ್ರೈವೇಸಿ ಕಂಪ್ಲೇಂಟ್ ಪ್ರೊಸೆಸ್ ಅಂತ ಒಂದು ಆ ಒಂದು ಪಾಲಿಸಿ ಅಂತೇಳಿ ಒಂದು ಇದೈತಿ, ಒಂದು ಟ್ರಿಕ್ ಐತಿ, ಒಂದು ಟಿಪ್ಸ್, ಒಂದು ಅಪ್ಡೇಟ್ ಐತಿ, ಒಂದು ಟಾಪಿಕ್ ಐತಿ. ಸೊ ಫ್ರೆಂಡ್ಸ್, ಇದ್ರ ಬಗ್ಗೆ ನಿಮ್ಗೆ ಜಾಸ್ತಿ ಐಡಿಯಾ ನಿಮ್ಗೆ ಗೊತ್ತಿಲ್ಲ ಅನ್ಕೊಂತ. ಸೊ ಫ್ರೆಂಡ್ಸ್, ಇದೇನು ಹೇಳತ್ತಪ್ಪ ಅಂದ್ರೆ ಈ ಒಂದು ಪಾಲಿಸಿ, ಸೊ ಫ್ರೆಂಡ್ಸ್, ಸಪೋಸ್ ನಿಮ್ಗೆ ಯಾರಾದ್ರ ಟ್ರೋಲ್ ಮಾಡೋದು ಅಥವಾ ನಿಮ್ಮನ್ನು ಯಾರಾದ್ರೂ ಹರಾಸ್ಮೆಂಟ್ ಮಾಡೋದು, ನಿಮ್ಮನ್ನು ಏನಾರು ಗಾಸಿಪ್ ಮಾಡೋದು, ರೂಮರ್ಸ್ ಎಬ್ಸೋದು, ನಿಮ್ಮ ಬಗ್ಗೆ ಸೋಷಿಯಲ್ ಮೀಡಿಯಾದಾಗ ಫೇಕ ನ್ಯೂಸ್ನ ಎಬ್ಸೋದು, ಅಥವಾ ನಿಮ್ಮದೇ ಅಥವಾ ಒಂದು ವಾಯ್ಸ್ ಆಗಿರ್ಬೋದು, ನಿಮ್ಮದೇ ಅಥವಾ ಒಂದು ಫೇಸ್ ಆಗಿರ್ಬೋದು, ಜನ್ರೇಟ್ ಮಾಡಿರ್ತಾರೆ, ಕ್ರಿಯೇಟ್ ಮಾಡಿರ್ತಾರೆ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಮುಖಾಂತರ ಅಥವಾ ಸ್ಟ್ಯಾಟಿಸ್ಟಿಕ್ ಮುಖಾಂತರ ಏನೋ ಒಂದು ಕ್ರಿಯೇಟ್ ಮಾಡಿರ್ತಾರೆ ನಿಮ್ಮದೇ ಐತಿ ಒಂದು ನಿಮ್ಮದೇ ಅನ್ನುವಂಗೆ. ಸೊ ಫ್ರೆಂಡ್ಸ್, ಕ್ರಿಯೇಟ್ ಮಾಡ್ಕೇಶಿಂದ ನೀವು ಮಾತಾಡಿರಂಗಿಲ್ಲ, ನೀವು ಅಂದಿರಂಗಿಲ್ಲ, ನೀವು ತೋರಿಸಿರಂಗಿಲ್ಲ, ಆ ಒಂದು ವಿಡಿಯೋ ಮಾಡಿರಂಗಿಲ್ಲ. ಸೊ ಫ್ರೆಂಡ್ಸ್, ಎಲ್ಲನೂ ಅವರು ಓನಾಗಿ ಕ್ರಿಯೇಟ್ ಮಾಡ್ಕೊಂಡ ಸಾಫ್ಟ್ವೇರ್ ಮುಖಾಂತರ. ಅಂದ್ರೆ ಸಾಫ್ಟ್ವೇರ್ ಅಂದ್ರೆ ಗೊತ್ತೈತಿ, ಈಗ ಹಂಗಾರೆ AI ಏನು ಜನ್ರೇಟ್ ಆಗೈತಿ, AI ಹಂಗಾರೆ ಏನು ಲಾಂಚ್ ಆಗೈತಿ. ಸೊ ಫ್ರೆಂಡ್ಸ್, ಇದ್ರ ಮುಖಾಂತರ ಹಲವಾರು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗಳು ನಡೆಯಾಕತ್ತಾವು, ಹಲವಾರು ಥರ ಮಿಸ್ಯೂಸ್ ನಡೆಯತ್ತಾವ ಈ ಒಂದು ಸಾಫ್ಟ್ವೇರ್ ಮುಖಾಂತರ. ಸೊ ಫ್ರೆಂಡ್ಸ್, ಈ ಥರ ಏನು ಮಾಡ್ತಾರಪ್ಪ ಅಂದ್ರೆ ಕೆಲವು ಸೆಲೆಬ್ರಿಟಿಗಳ್ನ ಅಥವಾ ಕೆಲವೊಂದಷ್ಟು ಆಡಿಯನ್ಸ್ಗಳ್ನ ಟಾರ್ಗೆಟ್ ಮಾಡಿ, ಅಂದ್ರೆ ಅವ್ರನ್ನ ಅವ್ರ ಮುಖಾಂತರ ಅಂದ್ರೆ ಇವ್ರ ಮಾಹಿತಿಗಳ್ನ ಎಲ್ಲ ಮಿಸ್ಯೂಸ್ ಮಾಡ್ತಾರೆ. ಸಪೋಸ್ ನಿಮ್ಗೆ ಇನ್ನೂ ಒಡೆದು ಹೇಳ್ತೀನಿ. ಸೊ ಫ್ರೆಂಡ್ಸ, ಈಗ ನಾವು ಒಬ್ಬ ದೊಡ್ಡ ಸೆಲೆಬ್ರಿಟಿ ತಿಳ್ಕೊರಿ, ಅಂದ್ರೆ ತಿಳ್ಕೊರಿ ಅನ್ನಕರ ಏನ ಯಾರೂ ಕೂಡ ಅಪಾರ್ಥ ಮಾಡ್ಕೊಕ್ ಹೋಗ್ಬೇಡ್ರಪ್ಪ. ಅಂದ್ರೆ ನಾ ಹಂಗೆ ಅನ್ಕೋರಿ ಅಂತೇಳಿ ಹೇಳತ್ನು, ನಾ ಏನು ಅಲ್ಲ, ಬೇಕಾದ್ರೆ ನೀವು ಅನ್ಕೋರಿ, ನೀವು ದೊಡ್ಡ ಸೆಲೆಬ್ರಿಟಿ ಇರ್ತೀರಿ. ಈಗ ನೀವು ದೊಡ್ಡ ಸೆಲೆಬ್ರಿಟಿ ಇರ್ತೀರ ಅನ್ಕೊಂಡು ನಾವು ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ನ ಯೂಸ್ ಮಾಡ್ಕೊಂಡು ನಿಮ್ಮನ್ನು ನನಗೆ ಬೇಕಾದಂಗೆ ನಾ ಯೂಸ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ನಿಮ್ಗೆ ಗೊತ್ತಾದ ತಿಳ್ಕೊತೀನಿ. ಹೆಂಗಪ್ಪ ಅಂದ್ರೆ ಈಗ ನನಗೆ ನಿನ್ನ ಮ್ಯಾಲೆ ದ್ವೇಷ ಇರ್ತೈತಿ, ಅಥವಾ ನಿಮ್ಮನ್ನು ಹೆಂಗೋ ಮಾಡಿ ನಿಮ್ಮನ್ನು ನಿಮ್ಮೊಂದು ಗೌರವನ ಅಥವಾ ನಿಮ್ಮದೊಂದು ಕಿಮ್ಮತ್ತು ಇರ್ತೈತಿ, ಅದನ್ನು ನಾನು ಕಳಿಬೇಕಂತೇಳಿ ಸೋಷಿಯಲ್ ಮೀಡಿಯಾದಾಗ ನಿಮ್ಮ ಥರನ ಒಂದು ವಾಯ್ಸ ಅಥವಾ ನಿಮ್ಮ ಥರನ ಒಂದು ಫೇಸ್ನ ಕೊಟ್ಟ ಕ್ರಿಯೇಟ್ ಮಾಡಿ ಸೋಷಿಯಲ್ ಮೀಡಿಯಾದಾಗ ನನಗೆ ಹೆಂಗೆ ಬೇಕಲ್ಲ ಹಂಗೆ ನಾನು ಒಂದು ಹೇಳಿಕೆ ಅನ್ನೋದು ಕೊಟ್ಬಿಡ್ತೀನಿ. ಸೊ ಫ್ರೆಂಡ್ಸ್, ಇದೇನಾಕೈತಪ್ಪ ಅಂದ್ರೆ ಕೆಲವೊಂದಿಷ್ಟು ಆಡಿಯನ್ಸ್ಗಳಿಗೆ, ಕೆಲವೊಂದಿಷ್ಟು ವ್ಯೂವರ್ಸ್ಗಳಿಗೆ ಇದು ಪೆಟ್ಟು ಆಕೈತಿ. ಅಂದ್ರೆ ಮನ್ಸಿಗೆ ನೋವು ಆಗ್ಬೋದು ಅಥವಾ ಸೈಡ್ ಎಫೆಕ್ಟ್ ಸೋಷಿಯಲ್ಗೂ ಪೆಟ್ಟು ಕೊಡ್ಬೋದು, ಸೊಸೈಟಿಗೂ ಪೆಟ್ಟು ಕೊಡ್ಬೋದು ಈ ಒಂದು ಹೇಳಿಕೆಯಿಂದ. ಸೊ ಫ್ರೆಂಡ್ಸ್, ನಾ ಈ ಥರ ಕ್ರಿಯೇಟ್ ಮಾಡಿ ಏನು ಅಪ್ಲೋಡ್ ಮಾಡ್ತೀನಲ್ಲ, ಸೊ ಫ್ರೆಂಡ್ಸ್, ಅವಾಗ ಏನಾಕೈತಪ್ಪ ಅಂದ್ರೆ ಎಲ್ಲರಿಗೂ ಸಿಟ್ಟು ನಿಮ್ಮ ಮೇಲೆ ಬರ್ತೈತಿ, ನನ್ನ ಮೇಲೆ ಬರೋಂಗಿಲ್ಲ. ನಾನು ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡಿರ್ತೀನಿ ಸೋಷಿಯಲ್ ಮೀಡಿಯಾದಾಗ. ಸೊ ಫ್ರೆಂಡ್ಸ್, ಈ ಥರ ಏನಾಕೈತಪ್ಪ ಅಂದ್ರೆ ಇದು ಡೈರೆಕ್ಟಾಗಿ ಇದು ಆ್ಯಕ್ಷನ್ ಅನ್ನೋದು ತೊಗೊಂಡ್ಬಿಡ್ತಾರೆ ವ್ಯೂವರ್ಸ್ಗಳು. ಹಿಂದೆ ಮುಂದೆ ನೋಡೋಂಗಿಲ್ಲ, ಇದು ರಿಯಲ್ಲು ಫೇಕು ಅಂತ ನೋಡೋಂಗಿಲ್ಲ. ಕೆಲವ್ರು ನೋಡ್ತಾರೆ, ಕೆಲವ್ರು ನೋಡೋಂಗಿಲ್ಲ, ಭಾಳಷ್ಟು ಮಂದಿ ನೋಡೋಂಗಿಲ್ಲ. ಅಂದ್ರೆ ಪ್ರತ್ಯಕ್ಷವಾಗಿ ಅಂದ್ರೆ ಫೇಸ್ ಅನ್ನೋದು ಇರ್ತೈತಿ, ವಾಯ್ಸ್ ಅನ್ನೋದು ಇರ್ತೈತಿ. ಅಂದ್ರೆ ಪ್ರಮಾಣಿಸಿ ನೋಡೋದು ಅನ್ನೋದು ಯಾರಿಗೂ ಇರೋಂಗಿಲ್ಲ. 90% ಪೀಪಲ್ಸ್ಗಳು ಪ್ರಮಾಣಿಸಿ ನೋಡೋಂಗಿಲ್ಲ. ಯಾವುದೋ ಒಂದು ಟಾಪಿಕ್ನ ತೊಗೋರಿ ನೀವು, ಯಾವುದೋ ಒಂದು ವಿಷಯಕ್ಕೆ ಬರ್ರಿ ನೀವು, ತೊಗೊಳಂಗಿಲ್ಲ. ಸೊ ಫ್ರೆಂಡ್ಸ, ಅಂಥ ಟೈಮ್ನಾಗ ನಾ ಹೇಳುವಂಥ ಈ ಒಂದು ಟಾಪಿಕ್ ನಿಮಗೆ ಭಾಳ ಯೂಸ್ಫುಲ್ ಆಕೈತಿ. ನಿಮ್ಗೇನಾರ ಆ ಥರ ಆತಪ್ಪ ಅಂದ್ರೆ, ಸೊ ಫ್ರೆಂಡ್ಸ, ಈ ಇವತ್ತಿನ ಒಂದು ವಿಡಿಯೋದಾಗ ಅದನ್ನು ನಾವು ಯಾವ ಥರ ಸಾಲ್ವ್ ಮಾಡ್ಕೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ಹೇಳ್ಕೊಡತ್ನು. ಮತ್ತು ಇದನ್ನು ಪಾರ್ಟ್ 2 ಒಂದು ವಿಡಿಯೋ ಮಾಡ್ತೀನಿ. ಪಾರ್ಟ್ 1ನ್ಯಾಗ ನೀವು ಇದರಿಂದ ಏನು ಬೆನಿಫಿಟ್ ಐತಿ ಮತ್ತು ಯಾವ ಥರ ನಾವು ಸಾಲ್ವ್ ಮಾಡ್ಕೋದು ಅಂತೇಳಿ ಹೇಳ್ತೀನಿ. ಸೊ ಫ್ರೆಂಡ್ಸ್, ಅದನ್ನು ಯಾವ ಥರ ಯೂಸ್ ಮಾಡೋದು, ಅದನ್ನು ಯಾವ ಥರ ನಾವು ನಮ್ಮ ಕಡೆ ಆ್ಯಕ್ಷನ್ ತೊಗೋಬೇಕಂತೇಳಿ ಪಾರ್ಟ್ 2 ವೀಡಿಯೋದಾಗ ಮಾಡ್ತೀನಿ. ಸೊ ಫ್ರೆಂಡ್ಸ್, ಪಾರ್ಟ್ 1 ವೀಡಿಯೋ ಏನಾರ ಓಡ್ತಿಪ್ಪ, ವೈರಲ್ ಆತಪ್ಪ ಅಂದ್ರೆ, ಇಷ್ಟ ಆತಪ್ಪ ಅಂದ್ರೆ ಆಡಿಯನ್ಸ್ಗಳಿಗೆ ಪಾರ್ಟ್ 2 ವೀಡಿಯೋ ಮಾಡೋಕೆ ಕುಂದಿರ್ತೀನಿ. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋಣ. ಸೊ ಫ್ರೆಂಡ್ಸ್, ಯಾವ ಥರ ಆ್ಯಕ್ಷನ್ ತೊಗೋದು, ಆ ಥರ ಏನಾರು ಪ್ರಾಬ್ಲಮ್ ಬಂತನಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನೀವು ಏನೂ ಮಾಡೋದು ಬೇಕಾಗಿಲ್ಲ. ಜಸ್ಟ್ ನೀವು ನಿಮ್ಮ ಒಂದು ಯಾವುದಾದ್ರೂ ಒಂದು ಅಂದ್ರೆ ಗೂಗಲ್ದಾಗ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೇಕು ಆನ್ಲೈನ್ದಾಗ. ಕಂಪ್ಲೇಂಟ್ ರಿಜಿಸ್ಟರ್ ಅಂದ್ರೆ ಸೈಬರ್ ಕ್ರೈಮ್ ಮುಖಾಂತರ ನೀವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಸೈಬರ್ ಅಂದ್ರೆ ಗೊತ್ತೈತಿ, ಇದು ಒಂದು ಡಿಪಾರ್ಟ್ಮೆಂಟ್, ಇದೊಂದು ಗೌರ್ಮೆಂಟ್ ವೆಬ್ಸೈಟಾಗಿ ವರ್ಕ್ ಮಾಡ್ತೈತಿ. ಸೊ ಫ್ರೆಂಡ್ಸ್, ಇದ್ರಾಗ ನಾವು ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೇಕು. ಯಾವ ಥರ ಅಂತೇಳಿ ಹೇಳ್ತನು ಅಂದ್ರೆ ಪಾರ್ಟ್ 2ದಾಗ ಹೇಳ್ತನು. ಸೊ ಫ್ರೆಂಡ್ಸ್, ಅದಕ್ಕೆ ಏನಂತ ಕರೀತಾರಪ್ಪ ಅಂದ್ರೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡೋದಕ್ಕೆ ಪ್ರೈವೇಸಿ ಕಂಪ್ಲೇಂಟ್ ಪಾಲಿಸಿ ಅಂತೇಳಿ ಅದು ಕರೀತಾರೆ. ಅದಕ್ಕೆ ಪ್ರೈವೇಟ್ ಕಂಪ್ಲೇಂಟಿಂಗ್ ಪಾಲಿಸಿ ಅಂತೇಳಿ ಕರೆಯುವಂಥ ಹೇಳಿಕೆ ಯಾಕಪ್ಪ ಅಂದ್ರೆ, ಈಗ ನಿಮ್ಮದು ಒಂದು ಪ್ರೈವೇಟ್ ಇರ್ತೈತೆ, ಅದು ನಿಮ್ಮದು ಒಂದು ಪರ್ಸ್ನಲ್ ಇನ್ಫಾರ್ಮೇಷನ್ ಅವರು ಬಳಸ್ಕೊಂಡ ಮಿಸ್ಯೂಸ್ ಮಾಡೋದಕ್ಕೆ ಪ್ರೈವೇಟ್ ಅದು ಕರೀತಾರೆ. ಮತ್ತು ಕಂಪ್ಲೇಂಟ್ ರಿಜಿಸ್ಟರ್ ಮಾಡೋದು ಪಾಲಿಸಿ ಇದು. ಸೊ ಫ್ರೆಂಡ್ಸ್, ಅರ್ಥ ಆತ ತಿಳ್ಕೊತನು. ನಾನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡಕ್ಕೆ ಅನ್ಸತ್ತಿ, ನಿಮ್ಗೆ ಅರ್ಥ ಆಗಿರ್ತೈತಿ. ಅರ್ಥ ಆಗಿರ್ಲಪ್ಪ ಅಂದ್ರೆ ಪಾರ್ಟ್ 2 ವೀಡಿಯೋದಾಗ ಇದನ್ನು ಹೇಳಿ ಕಂಟಿನ್ಯೂ ಮಾಡ್ತೀನಿ, ಆ್ಯಕ್ಷನ್ ಒಂದು ಯಾವ ಥರ ತೊಗೋಬೇಕಂತೇಳಿ. ಈ ವಿಡಿಯೋದಾಗ ಬೇಕಾದ್ರೆ ನಿಮ್ಗೆ ಇನ್ನೂ ಒಂದು ಸಲ ಹೊಡೆದು ಹೇಳ್ತೀನಿ, ತಿಳ್ಕೊಂಬಿಡ್ರಿ. ನಿಮ್ಮ ಒಂದು ವಾಯ್ಸ, ನಿಮ್ಮ ಒಂದು ಫೇಸ್ನ ಇನ್ನೊಬ್ಬರು ಕ್ರಿಯೇಟ್ ಮಾಡ್ಕೊಂಡ ಅಂದ್ರೆ ಅದನ್ನು ಅವ್ರಿಗೆ ಬೇಕಾದಂಗೆ ಹೇಳಿಕೆ ಕೊಡೋದು, ಬೇಕಾದಂಗೆ ವಿಡಿಯೋನ ಮಾಡೋದು. ಸೊ ಫ್ರೆಂಡ್ಸ್, ಇದಕ್ಕೆ ಏನಂತ ಕರಿತಾರಪ್ಪ ಅಂದ್ರೆ ಪ್ರೈವೇಸಿ ಕಂಪ್ಲೇಂಟಿಂಗ್ ಪಾಲಿಸಿ ಅಂತ ಕರೀತಾರೆ. ಇದನ್ನು ತಡೆಯೋ ಸಲಾಗಿ, ಇದನ್ನು ಒಂದು ಲೆಕ್ಕ ಮಟ್ಟ ಆ್ಯಕ್ಷನ್ ತೊಗೋ ಸಲಾಗಿ, ಈ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ತೊಗೊಂಬರೋ ಸಲಾಗಿ ಈ ಒಂದು ಪಾಲಿಸಿನ ತಂದಾರು. ಸೊ ಫ್ರೆಂಡ್ಸ್, ಇದೆಲ್ಲ ಒಂದು ಮೀಡಿಯಾದಾಗೂ ಓಪನ್ ಆಕೈತಿ, ಎಲ್ಲ ಒಂದು ಮೀಡಿಯಾಕ್ಕೂ ಹೆಲ್ಪ್ ಆಕೈತಿ. ಇದು ಅಂತೇನಿಲ್ಲ, ಇನ್ಸ್ಟಾಗ್ರಾಮ, ಯೂಟ್ಯೂಬ್ಗೆ ಅಷ್ಟೆ, ಫೇಸ್ಬುಕ್ಕಿಗೆ ಅಷ್ಟೆ ಅಂತೇಳಿ ಟಾರ್ಗೆಟ್ ಮಾಡಕ್ಕೆ ಹೋಗಬೇಡ್ರಿ. ಒಟ್ಟು ಎಲ್ಲಿ ನಿಮ್ಮನ್ನು ಟ್ರೋಲ್ ಮಾಡ್ತಿರ್ತಾರೆ, ಎಲ್ಲಿ ನಿಮ್ಮನ್ನು ಮಿಸ್ಯೂಸ್ ಮಾಡ್ತಿರ್ತಾರಲ್ಲ, ಅಲ್ಲೆಲ್ಲ ಕಡೆಯೂ ನೀವು ಇದನ್ನು ಆ್ಯಕ್ಷನ್ ಅನ್ನೋದು ತೊಗೋಬೋದು. ಸಪೋಸ ನಿಮ್ಗೆ ಆ್ಯಕ್ಷನ್ ತೊಗೋದು ಗೊತ್ತಿಲ್ಲಪ್ಪ ಅಂದ್ರೆ ಗೂಗಲ್ದಾಗ ಹೋಗ್ಬಿಟ್ಟು ನೀವು ಪ್ರೈವೇಸಿ ಕಂಪ್ಲೇಂಟಿಂಗ್ ಪಾಲಿಸಿ ಅಂತ ಸರ್ಚ್ ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ಗೂಗಲ್ದು ವೆಬ್ಸೈಟ್ ಬರ್ತಾವೆ. ಗೂಗಲ್ ವೆಬ್ಸೈಟ್ಗಳನ್ನ ಓಪನ್ ಮಾಡಿಬಿಟ್ಟು ನೀವು ಡೈರೆಕ್ಟಾಗಿ ಕಂಪ್ಲೇಂಟ್ ಅನ್ನೋದು ಕೊಡ್ಬೋದು. ಅಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳು ಬರ್ತಾವೆ. ಆ ಒಂದು ಮಾಹಿತಿಗಳನ್ನ ನಾನು ಪಾರ್ಟ್ 2ದಾಗ ಹೇಳ್ತೀನಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಸದ್ಯಕ್ಕೆ ಇಷ್ಟ. ಮತ್ತು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ, ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ, ಯೂಸ್ಫುಲ್ ಆತಪ್ಪ ಅಂದ್ರೆ, ಹೆಲ್ಪ್ಫುಲ್ ಅನ್ನಿಸ್ತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತೀನಿ. ಅಲ್ಲಿವರೆಗೂ ಟಾಟಾ.